ಮಾರುತಿ ಬಿಡುದ್ ಬಿಟ್ಟ ಆ ಸ್ವಾಮಿಗಳ ಕಡೆ ಹೋಗೋಣ ದೋಸ್ತ.
ಏ ಹೋಗ್ ನೋಡಿಪ್ಪ.
ಏ ಏನು ಮಾರ
ಸ್ವಾಮಿಗಳ ಕಡೆ ಹೋಗ್ತೀರಿ, ಸ್ವಾಮಿಗಳ ಕಡೆಗೆ.
ಮಾರುತಿ ಮ್ಯಾಗ ಬರಾಕೈತಿದ. ಮಾರುತಿ ಏ ಅಲ್ಲೇ ಹೋಗಿ ಇಳ್ದ್ ನಿಂತು ನಿನ್ನಪ್ಪನ. ಏ ಅಯ್ಯಪ್ಪ ಮಾರುತಿ ನಿನ್ನಪ್ಪ
ಮಗ ತೋರ್ಸಪ್ಪ ದೆವ್ವ ಆಗತೈತಪ್ಪ ಅದು.
ಮಗ ಸಾಯ ಹೋದ್ ನೋಡ ಮಗ ಓಡ್ಯಾವ ದೋಸ್ತ. ಇದೇ ನಮ್ಮನ್ನ ಬಿಡುವಂಗ ಕಾಣೋದಿಲ್ಲ ಸೋಳ, ಅಡ್ಡ ಬರ ಆಯ್ತು ಸೋಳ. ಹೋಗೋ ನಡಿ ದೋಸ್ತ ಮೊದಲು ಇಲ್ಲಿಂದ.
ಹೆಂಗ್ ಹೋಗುದು? ಗಾಡಿ ಹಿಡಿತೈತಿ, ಆಟ ಹಿಡಿತದ.
ಹೆಂಗ್ ಮಾಡೋದು ದೋಸ್ತ ಇದ?
ಹೆಂಗ್ ಮಾಡುದು?
ಹೆಂಗೋ ಯಾವ ಸ್ವಾಮಿಗಳ ಕಡೆ ಹೋಗೋದತ್ ಮತ್ತೆ ಹೆಂಗನ
ಇಲ್ಲ, ನನಗೊಬ್ಬ ಸ್ವಾಮಿಗಳ ಪರಿಚಯ ಅದಾರ, ಅಲ್ಲಿ ಹೋಗೋಣ.
ಅದಾರೋ? ಹಾ
ಮತ್ತೆ ಏನ್ ಅವ್ನು ತೋರ್ಸನಂದ, ಮತ್ತ
ಹಾ
ತೋರ್ಸನಂದ, ಮತ್ತೆ ಏನೋ ಓಡಿ ಹೋದವ. ಇದೊಂದು ಹೋಗ್ ನೋಡಪ್ಪ.
ಇದೇನೋ ದೋಸ್ತ ಹೋಗಾಕತ್ತಾರಲ್ಲ, ಅಗಳ ಜಲ್ದಿ ಹೊಂಟಿತ್ತದ ಹೋಗಾವತ್ತ ನೋಡುವಾಗ.
ಏ ಬರ ತೆಗಿ, ಆತ್ ನಡಿ. ಏನು ಡ್ಯಾನ್ಸ್ ಮಾಡೋದು ನೋಡಿ ನೋಡಿ. ಏನ್ ಮಾಡವ, ಹೆಂಗ್ ಹೋಗುದು ನೀನು?
ಏ ದೋಸ್ತ ನಾವು ಉಳ್ಕೊಂಡ್ ದೋಸ್ತ ನಾವು ಓಡಿ ಹೋದವ ಮಗ ನಮ್ಮಿಬ್ಬರು ಸಿಗಿಸಿ ಹೋದಿಲ್ಲಿ.
ಹೋದವ.
ಏ
ಏ ಹೋಗಿತ್ತು
ಗಾಯ ಬತ್ಲ ಹೋಗಿತಿ ನಡಿ ದೋಸ್ತ. ಮೊದ್ಲು ಅಟ್ನ ಹತ್ತು ಹೇಳ್ತಾನ, ಹತ್ತು ಮೊದ್ಲು ಹತ್ತು ಆ ಟಿ ಶರ್ಟ್ ಹಾಕೊನಿ
ನೋಡಿ ಇಲ್ಲ ಮರ ಹಾಕೊಂಡ್ಬಿಡ ಮರ.
ಸರಿ ಹೋಗಿ ಬಿಡು ಬಂದ್. ಏ ನೋಡ್ ಬರಾಯ್ತಾನ ಆ ಮಗ ಸಾಯಂಕಾಲ ಐತೆ ಆಮೇಲೆ. ಏ ನಡಿ ಪಟ್ನ ಹೋಗಿ ನೀನ್ ಮೊದಲು ಇಲ್ಲಿಂದ. ಏ ಇಲ್ಲ ಬಾ ಬಟ್ನ ಅದ್ರ ವಿಚಾರ ತೆಗಿಬಾರ, ಒಟ್ಟ ಹೋಗಿ ಬಿಡು ಬಡ ದೋಸ್ತ. ಇದೇನು ರೋಡ್ ಒಂದು ದೊಡ್ಡ ದೊಡ್ಡ ಎಲ್ಲ ಕೆಟ್ಟೈತಿ ದೋಸ್ತ, ಮೊದಲು ಹೋಗು ನಡಿ ದೋಸ್ತ. ಅಯ್ಯಪ್ಪ
ಗಾಡಿ ಹೋಗ್ತಾವ.
ಹೋದಂಗ ಕಾಣಿ ದೋಸ್ತ, ಕೈಲಿ ಕಾಣುವತ್ತ ಈಗ ಬಡ್ಡ ದಾಟಿ ಬಿಡ್ನು. ಅಲ್ಲೋ ಯಾವ್ದೋ ಸ್ವಾಮಿಗಳು ಆದಿದ್ಲಕ್ಕೋ ಎಲ್ಲಿದಾರ ಆ ಸ್ವಾಮಿಗಳು ಪರಿಚಯ ಅದಾರಲ್ಲ ನಿನಗ ಅವ್ರ?
ಏ ಇಲ್ಲಿ ಹೋಗಪ್ಪ,
ನೋಡ್ಬಾರ ಪರಿಚಯ ಅದಾರಲ್ಲ ಮತ್ತ
ಬರ್ತಾರೆ ಅಲ್ಲಿ ಹಿಂಗ್ ಹೋಗೋದ ಹೆಂಗ ಹಿಂಗ್ ಹೋಗೋದು ಹೆಂಗ್ ಬರೋದು ಹೆಂಗ?
ದೋಸ್ತನ ಇಲ್ಲೇ ಇಲ್ಲೇ ಅಂತ ಹೇಳಿ. ಹಾ
1 ಕಿಲೋಮೀಟರ್ ಇಲ್ಲಿಂದ.
1 ಕಿಲೋಮೀಟರ್ ಅಣ್ಣ
ಹಾ ಆರಾಮ. ದೇವನ ದೂರ ಐತಲ್ಲ, ಇಲ್ಲಿ
ಮಾಡುತ್ತೆ ಎಲ್ಲೋ ಇಲ್ಲೇ 1 ಕಿಲೋಮೀಟರ್ 1 ಕಿಲೋಮೀಟರ್ ಅನ್ನತಿ ಮಾರ 4-5 ಕಿಲೋಮೀಟರ್ ಬಂದು ನಾವ.
ಸ್ವಲ್ಪ
ಹತ್ತ ಹತ್ತ ಹಿಂಗ ಹೋಗೋಣ ಬಂದ ಹತ್ತ. ಅಯ್ಯಪ್ಪ ಯವ್ವ ಹೊಳಿ ಹೊಳಿ ಅಯ್ಯಪ್ಪ ಗಾಡಿ ಓಡುವಂತ ಗಾಡಿ ಓಡುವಂತ ಗಾಡಿ ಗಾಡಿ ಸ್ಟಾರ್ಟ್ ಆಗೋದು ಏನು ಗಾಡಿನ ಸ್ಟಾರ್ಟ್ ಆಗ ಮತ್ತೆ ಹೆಂಗ್ ಮಾಡೋದನ್ನ?
ಇಲ್ಲಿ ದಂಡಿಗೆ ಹಚ್ಚು, ದಂಡಿಗೆ ಹಚ್ಚು, ಇಲ್ಲಿ ಹಚ್ಚು.
ದಂಡಿಗೆ ಚೋಣು ಅಲ್ಲಿ ಹೋಗಕ ಹಾದಿ ಐತಿಲ್ಲ, ದೂರ ಆಗ್ತೈತಿನ?
ಈ ಗಾಡಿ ಅಲ್ಲಿ ಮುಂದೆ ತಗೋ. ಎಲ್ಲಿ ಇಲ್ಲಿ ಸ್ವಲ್ಪ ಐತೆ ತಗೋ ದರ್ಶನ. ನಡಿ ಒಟ್ಟ ನಡಿ. ಹಸ್ತಿಲ್ಲ, ಇಲ್ಲಿ ಹಸ್ತೆ ನೋಡು.
ಎಲ್ಲಿ ಆ ಕಡೆ ಐತಿ?
ಅಲ್ಲಿ ಇಲ್ಲಿ ಒಳಗೆ ಹೋಗ್ಬೇಕ.
ಇಲ್ಲೇ ಹೋಗ
ಹಾ ನಡಿ, ಇಲ್ಲಿ ಐತಿ ಬಾ ಒಳಗ್.
ಎಲ್ಲಿ ಐತೋ? ಇಲ್ಲಿ ಐತಿ.
ಬಾ, ಸಾವಕಾಶ ಬಾ.
ಮಾರ ಏನ್ ಕಾಡತೈತಿ ದೋಸ್ತ ಅದ. ಅವ ಮಗ ಸಾಯ ಪಾರಾಗಿ ಹೋದ್ ನೋಡ, ನಮ್ಮನ್ ಸಿಗಿಸಿದ ಇಲ್ಲಿ.
ನೀನು ಮರನ ಅಲ್ಲಿಂದ ಜಗದ ಇಲ್ಲ, ಇಲ್ಲಿ ಮ್ಯಾಲ ಐತಿ, ಅಲ್ಲಿ ಮ್ಯಾಲ ಹೋಗಿ ನಡಿ.
ಇಲ್ಲೇ ಬಾ.
ಹಾಂ
ಇಲ್ಲೋ ಎಲ್ಲಿ ಮುಂದೋ?
ನಡಿಪ, ಇಲ್ಲೇ ಮುಂದೆ ನಡಿ, ಇಲ್ಲೇ ಮುಂದೆ ಐತಿ ಬಾ.
ಎಲ್ಲಿ ಗುಡ್ಡದಾಗ ಕರ್ಕೊಂಡ್ ಬಂದೆ ದೋಸ್ತ?
ಎಲ್ಲಿ ಐತೋ ನೋಡಿದನು ಬಾ ನಾನು. ಇಲ್ಲಿ ಸಾಂಗ್ಗಳು ಕೂತ ಕೂತ ಏ ಇಲ್ಲೇ ಇರ್ತಾರ ಬಾ, ಕೂತಿರ್ತಾರ ನೋಡಿದನು.
ಎಲ್ಲಿ ನೋಡಿದೆ ಗೊತ್ತಿಲ್ಲ ನನಗೂ. ಏ ಮಾರ ಎಲ್ಲಾರ ಕರ್ಕೊಂಡ್ ಹೋಗ್ಬಾರ್ದು ದೋಸ್ತ ಗುಡ್ಡದಾಗ.
ಏ ಇಲ್ಲ ಬಾ, ಎಲ್ಲಿಲ್ಲ ಬಾ, ಹಿಂಗ ನಡಿ ಹೇಳ್ತಾನ.
ಏನು ಎಲ್ಲೆಲ್ಲಿ ಹೋಗುದು ಏನದು? ಇಲ್ಲಿ ಮಾರುತಿ ಯಾವ ಗುಡ್ಡದಾಗ ಕರ್ಕೊಂಡ್ ಬಂದೆ ದೋಸ್ತ ನೀ? ಏನ
ಇಲ್ಲೋ ಮೊನ್ನೆ ನೋಡಿದನಪ್ಪ, ಇಲ್ಲೇ ಬಂದಿನಿ ಅಣ್ಣ.
ನೋಡೋ ದೋಸ್ತ, ನಿನಗೆ ಹಾಯ್ದು ಗೊತ್ತಿತ್ತಿಲ್ಲ.
ಏ ಏ ಸ್ವಾಮಿಗಳು ಮಾತ್ರ ಆದ್ರು ಇಲ್ಲಿ ಭಾರಿ ಅದ ಸ್ವಾಮಿಗಳವ್ರ.
ಆಮೇಲೆ ನೋಡ ಮತ್ತ. ಮತ್ತೆ ಎಲ್ಲೋ ಗುಡ್ದಾಗ ಎಲ್ಲಿ ಕರ್ಕೊಂಡ್ ಬಂದೆ ಅಲ್ಲ ನೀ?
ಮೊನ್ನೆ ಒಬ್ಬ ನಾ ಕರ್ಕೊಂಡ್ ದೆವ್ವ ದೆವ್ವ ಕುಡಿಯೋ ಕರ್ಕೊಂಡ್ ಇಲ್ಲಿ ಯಾವ್ದು ಹಾಕಿಲ್ಲ ಅವ್ರ.
ಹಾ
ದೆವ್ವ ಆಗಿಂದ ಬಿಟ್ಟು ಹೊಡೈತಿ. ಸ್ವಾಮಿಗಳು ಬಾರಿದಾರ ಇಲ್ಲಿ.
ಆಮೇಲೆ ನೋಡು ದೋಸ್ತ, ಮೊದ್ಲ ಅಂಜಿಗೆ ಬರಾಯ್ತು ನನಗ.
ಏ ಇಲ್ಲ ಇಲ್ಲ ಇಲ್ಲ
ಎಲ್ಲಿ ನೋಡು ದೋಸ್ತ, ಆಯ್ತು ನಿನ್ಗೆ ಗೊತ್ತೈತಿರೋ ಸುಳ ಎತ್ತರ ಕರ್ಕೊಂಡ್ ಬರ್ಬೇಡ ಮತ್ತ.
ಇಲ್ಲಿ ನೋಡು ಬಾ, ನೋಡು ಬಾ.
ಮಾರ ಏನು ನಾ ಸುಳ ಬಂದು ಇಲ್ಲಿ ಫೋಟೋ ಶೂಟ್ ಕರೋನು.
ಇಲ್ಲ ಇಲ್ಲೇ ಬಾ, ಇಲ್ಲ. ಏ ಇಲ್ಲ ಬಾರೋಪ್ಪ, ಹಂಗೇನು ಬಾ ಬಾ ನೀ, ಇಲ್ಲ ಬಾ ನೀ ಇಲ್ಲಿ.
ಹ್ಞೂ ಎದಕಾರ ಬಂದು ನಿಮ್ ಬೆನ್ ಐತೆ ಅವನು ಗೊತ್ತೈತಿ ಗೊತ್ತೈತಿ ಎಲ್ಲ ಅಂದಿ.
ಏ ಇಲ್ಲ ಬರ್ದು ಬಂದು ಎಲ್ಲ ಸುದ್ದಿ ಸುದ್ದಿ ಮಾಡ್ಕೊಂಡು ಹೋಗೋಣ ಬಾ.
ಎಲ್ಲಿ ನೋಡ ಹಾಯ್ದು ಮತ್ತ ಇಲ್ಲೇ ಕರ್ಕೊಂಡ್ ಬರಾತಿ. ಎಲ್ಲಿ ಸುದ್ದಿ ಮಾಡ್ಕೊಂಡ್ ಹೋಗ್ತಿ?
ಇಲ್ಲಿ ಮಾಡಿ
ಅಲ್ಲಿ ನೋಡಲ್ಲಿ,
ಎಲ್ಲೋ
ಆ ಯಾವ್ದೋ ಮನಿ ಐತಿ ನೋಡ, ಮನಿ ಕಡೆ ಬಾಗಲ್ ನಿಂತೈತಿ
ನಿನಗ ಕಾಯ್ತೇನೋ. ಅಲ್ಲೆಲ್ಲ ಐತೋ,
ನೋಡಲ್ಲಿ. ಬಾಗಲ್ ಕಡೆ ನಿಂತೈತಲ್ಲ, ಹೇಳ ಹೋತ್ ಕಾಣುವತ್ತ ಈಗ ಅದ.
ಈಗ ಎಲ್ಲಿ ಐತದ ನೋಡಲ್ಲಿ,
ನನ್ ಕಾಣ್ತದ ಇಲ್ಲಿ ಎತ್ತು ಬಾಗಲ್ ಕಡೆಗೆ. ದೋಸ್ತ ಅಲ್ಲಿ ನೀನ್ ನೋಡ್ ಮಾಯಾ ಈಗ ಅದ. ನನ್ನ ಕಾಡದ ದೋಸ್ತ, ನನ್ನ ಟಾರ್ಗೆಟ್ ಮಾಡಿದ್ದೆ ಅದ.
ಎಲ್ಲೈತಿ ಬಾ, ಎಲ್ಲಿ ಅಲ್ಲಿ ಬಾ ಬಾ ನೋಡ್ ಬಾ.
ಏ ಬ್ಯಾಡ ದೋಸ್ತ, ನೀವು ಬೇಡ ಹೋಗ.
ನಾ ನೋಡ್ತೀನಿ ಬಾರೋಪ್ಪ, ನಾ ನೋಡ್ಪ ಎಲ್ಲಿತಿ ನೋಡ ನೋಡ ಎಲ್ಲಿ ಐತದ ಬಾರೋಕೋ ನೀ.
ಏ ಬ್ಯಾಡೋ ಬ್ಯಾಡ ದೋಸ್ತ. ಏ ಬ್ಯಾಡ ದೋಸ್ತ, ಈಗ ಬಾಗಲ್ ಕಡೆ ನಿಂತದ.
ಏ ಬಾರೋ ನೋಡೋಣ ಬಾ, ಎಲ್ಲಿ ಐತಿ ನೋಡ ಬಾ, ಎಲ್ಲಿ ನಾ ಎಲ್ಲಿ ಬಾ ನೋಡೋಣ ಬಾ, ಬಾ ಒಳಗ ಹೋಗ್ ಬಾ, ನೋಡ್
ಏ ಬ್ಯಾಡ ದೋಸ್ತ, ನನಗೆ ಅಂಜಿ ಬರೈತೆ.
ಬಾರೋ ನೋನು
ನೀ ಸ್ವಾಮಿಗಳ ಕಡೆ ಕರ್ಕೊಂಡ್ ಬರ್ತಂತ ಎಲ್ಲಿ ಎಲ್ಲಿ ಸಿಗ್ಸಾತಿ ದೋಸ್ತ ನನ್ನ.
ನೋಡು ಬಾ, ಎಲ್ಲಿ ಐತಿ ನೋಡ ನೋಡು ಬಾ, ಎಲ್ಲಿ ಎಲ್ಲೈತಿ ನೋಡು ಬಾ, ನೋಡು ನೋಡು ಬರಕೋ ಬಾರೋ ನೋಡು, ಎಲ್ಲೈತಿ ಎಲ್ಲಿ ನೋಡಿಲ್ಲಿ, ಇಲ್ಲಿ ಕನ್ನಡ ಕಣ ಐತಿ ನಿನಗ ಎಲ್ಲೈತಿ?
ಏ ನೀನ ನೋಡು ದೋಸ್ತ, ನನಗೆ ಅಂಜಿ ಬರ್ತೈತಿ.
ಯಾಕೋ ಏನು ಸುಳ್ಳು ಅದು ಹೇಳ್ಕೊತ ಬಾ.
ಎಲ್ಲಿ ಎಲ್ಲಿ ಹೋತೋ? ಇಲ್ಲೇ ನಿಂತಿತ್ತು ಹೋಗ್ಯಾಳೆ ಬಾಗಲಿಗೆ
ಎಲ್ಲಿ ಬರೋದು ಬಾ ಬಾ ಚೆನ್ನಾಗಿ ಬಾ.
ದೋಸ್ತ. ಇಲ್ಲೇ ಇಲ್ಲೇ ಕೂತಿದ್ದೆ, ನಿಂತದ್ ಜಾಸ್ತಿ ಆಗದ ನೋಡಿನ.
ಎಲ್ಲಿ ಎಲ್ಲೈತಿ ಅಲ್ಲಿ ನೋಡ್ಲ, ಇಲ್ಲ ಕಾಣ ಕಾಣ್ತ ಇಲ್ಲಿ
ನಡಿ ದೋಸ್ತ, ಬ್ಯಾಡ ಬ್ಯಾಡ, ಇಲ್ಲಿ ನಡಿ ಬಾಡ ಹೇಳ್ತಾನ. ಇದೇನೋ ಬಿಡವಾತು ಪಟ್ನ ಮೊದಲು ಸ್ವಾಮಿಗಳ ಕಡೆ ಹೋಗಿ ನಡಿ.
ಹೋಗ ಬಾ, ಕರ್ಕೊಂಡು ಹೋಗ್ಕೊಂಡು ಇಲ್ಲಿ ಮಾಡಿ ನೋಡಿ ಬಾ, ಎಲ್ಲಿ ಇರ್ಬೇಕು
ನಡಿ ದೋಸ್ತ, ಪಟ್ನ ನಡಿ ಹೇಳ್ತಾನ. ಎಲ್ಲಿ ಐತಿ ನೋಡು ದೋಸ್ತ, ನಿನಗ ನೀನ್ ಹಾದಿ ನೆನಪಿಲ್ಲ ನಿನಗ. ಏನೋ ಮಾರ, ನೀನ್ ನಿಷೇಧಾಗ ಎಲ್ಲಿಯಾರ ಹೋಗವ.
ಎಲ್ಲೋ ಮಾಡಿ ಬಂದ್ರು ನನಗೂ ನೆನಪಾಗದ್ ನಿಲ್ಲಲ್ಲ. ಇಲ್ಲಿ ಬಾ, ಮಾಡಿ ನೋಡಿದನ್ ಬಾ ಎಲ್ಲೋ.
ಭಕ್ತ ಯಾರು ಬರ್ತಾರ ಎಲ್ಲ ಕಡೆ ಬಂದಿಲ್ಲ? ಆಯ್ತಾಯ್ತು ಕುಂಡ್ರು.
ಏ ಇಲ್ಲೇ ಬಾ. ಹಾ ಇಲ್ಲೇ ಬಾ, ಹಾಕಿ ಕೊಡಪ್ಪ ಈಗ.
ಇದ
ಇದು ಬಾ.
ನೋಡು ದೋಸ್ತ, ಎಲ್ಲಿ ಆಮೇಲೆ ಮತ್ತೆ ಬಂದ್ ದೋಸ್ತ ಎಲ್ಲಿರ
ಇಲ್ಲೇ ಬಾ. ಏ ಹೌದು ಬಾ.
ನೀ ಟೀ ಶರ್ಟ್ ಹಾಕೋರಕೋ ಹಂಗ ಒಂದ್ ಸಂಬಳ ಮುಂದೆ ಮನೆ ಮ್ಯಾಗ ಇಲ್ಲಿ ಇಲ್ಲಿ ಐತಿ ಓ ದೋಸ್ತ, ಇದು ಹಾಯ್ದೆ ಪಟ್ನ ಹಾಕೋ ದೋಸ್ತ.
ಏ ಇಲ್ಲಿ ಬೆಲ್ಲಾಗ ಬೆಲ್ಲಾಗ ಬಾರಕತ್ತಿದ್ದೆ.
ಅಂಚಿ ಬರ ಆಯ್ತು ನನಗಿಲ್ಲ, ಮತ್ತೆ ಬಂದ್ ಗಿಂದಿತ್ತ
ನಿನಕ ಮೊದಲು ನಾನೇ ಎಲ್ಲಿ ಕೊಡಬೇಕಪ್ಪ ನೀನು.
ಪಟ್ನ ಹಾಕೋ ದೋಸ್ತ.
ಯಾರು ಭಕ್ತರು ಬರತಾರಲ್ಲ ನೋಡಿಲಿ.
ಇಲ್ಲೇ ಕಾಣತ್ತಾರಲ್ಲ ಅಜ್ಜಗಳು ಅದ್ರೇನ
ಬನ್ನಿ ಬಾಯ್
ನಮಃ ಶಿವಾಯ,
ಒಂದು ನೋಡಿ
ಓಂ ನಮಃ ಶಿವಾಯ.
ಕರ್ಕೊಂಡು
ಬರ್ರಿ, ಏನು ಸಮಸ್ಯೆ?
ಜಾಗ ಇಲ್ಲ
ಹೊಂಟಾರೋ ಅಜ್ಜಗಳು.
ಅವ್ರು ಹಂಗ
ಅಯ್ಯೋ
ಬರ್ರಿ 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 ಬರ್ರಿ.
ಹಿಂಗೆ ಮಾಡ. ಈ ಕಡೆ ಮುಂದೆ ಆದ್ಮೇಲೆ ಸಾಮಾನು ಬರ್ನು.
ಹಂಗ
ಈ ಕಡೆ ಬಾ ಹಿಂಗ.
ಈಗ ಎಲ್ಲೆಲ್ಲಿ ಏನೋ ಎಲ್ಲೆಲ್ಲಿ ಕೂತಾರ ಅವ್ರು ಸಾಂಬಳ ಎಲ್ಲಿ ಕರ್ಕೊಂಬಂದೇವಪ್ಪ.
ಅಲ್ದಾರ
ಏ ಭಕ್ತ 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 ಬಾ ಭಕ್ತ ಬಾ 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 ಭಕ್ತ ಬಾ
ಬಾ. ಏ ದೋಸ್ತ ಬಾ ಬಾ ಈ ಕಡೆ ಮುಂದೆ ಬಾ.
ಬಾ.
ಅಯ್ಯೋ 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 ಅಜ್ಜ, ಓ ಅಜ್ಜಾರ, ಓ ಅಜ್ಜಾರ,
ಭಕ್ತರ ಏನಪ್ಪ ಭಕ್ತ ಭಾಳ ತ್ರಾಸಾಗಿಲ್ಲ ಹೆಂಗ ಅಲ್ಲಿಂದ?
ಓ ಅಜ್ಜಾರ,
ಏನ್ ತಿರ್ಸೋಬೇಡ ಇದ್ರ ಬಗ್ಗೆ, ನಾ ಎಲ್ಲಾ ಪರಿಹಾರ ಮಾಡ್ತೇನೆ.
ಹಾಂ ಸರ್, ಹಾಂ
ನಿಮ್ ಹಿಂದಿಂದ ದೇವ್ ಬೆನ್ ಹತ್ತಿದೆ ಅಷ್ಟೇ, ನಿಮ್ ಬೈಕು ಬಂದ್ ಮಾಡಿದ್ದೆ ಅದೇ ಎಲ್ಲ ಎಲ್ಲ ನೋಡೋದನ. ನೀವು ಸರದ ಏನ
ಅಜ್ಜಾರಿಗೆಲ್ಲ ಗೊತ್ತೈತ್ಲ.
ಅದಕ್ಕೆ ಕರ್ಕೊಂಬಂದ ನೀನು ಇಲ್ಲಿ.
ಭಕ್ತ ಅವಾಜ್ ಮಾಡ್ಬೇಡ, ನೀವು ಸರದ ಸ್ವಲ್ಪ ಸೈಡ್ನೆಲ್ಲ ಇಲ್ಲಿ ಹಿಂದ್ ಬೆನ್ನ ಹಿಂದ್ ಬಂದದ ಅದನ್ನ ಹೇಳಿದ್ರೆ ಕಟ್ಟಿ ಆತ್ನಿಗೆ ಒಟ್ಟ ನಿಮಗೆ ತಡ್ಕೊಳ್ಳೋ ಶಕ್ತಿ ಆಗೋಲ್ಲದ. ನಾ
ಬರೋ ಬರೋ ಅಕ್ಕ ನಿಲ್ಲು ಬಾ.
ಬಾ ಇಲ್ಲಿ ಬಾ.
ಯವ್ವ
ಹಳಿ ಮಂತ್ರ ಹೋಳಿ ಮಂತ್ರ ಹೋಳಿ ಮಂತ್ರ. ಶಿಷ್ಯ ಅವ ಲಿಮ್ಮೆನ್ನ ಮತ್ತೆ ದಾರ ತಾಲಿ ಅವ್ರ ಮಂತ್ರ ಕೊಡ್ನು. ಇವ್ ನಾವ್ ಇಬ್ರಿಗೆ ಒಂದೊಂದು ಲಿಮ್ಮೆನ್ನ ದಾರ ಇಟ್ಕೋತೇವ ಅವ್ರ ಕಡೆ ಹಿಂಬಾಲೆ.
ಗುರು
ಒಟ್ಟ ಅವ್ರ ತಂಟೆ ಕೊಟ್ಟ ಹೋಗ್ಲದ, ನಾ ಹೋಗೋಣ ಅಂತ ಹೋಗ್ಬೇಡ್ರ, ಅವ್ರ ಹೇಳ ಒಟ್ಟ ಹೋಗ್ಬೇಡ್ರಿ.
ಹಾಂ ಅಜ್ಜ
ಅಜ್ಜಾರ್ ಹೋಗೋ ಮಟ ಹೋಗ್ಬಾರ್ದು. ಇವನ್ನೆಲ್ಲ ಇಬ್ರು ಒಂದೊಂದ್ ಇಟ್ಕೋರಿ, ದಾರ ಕಟ್ಕೋರಿ.
ನಂಗೊಂಥರ ನಂಗೊಂಥರ ಇಟ್ಕೋ.
ಏ ಎಲ್ಲಿದೆಯೋ ಬಾ, ಬೇಗ ಬಾ ಬಾ.
ಏ ಇದು ಐತು ಬರಾಯ್ತು ಇಲ್ಲಿ.
ನೋಡಿಲಿ.
ಅಜ್ಜ ಹಿಂದೆ ಬರಾಯ್ತು ನೋಡಿ ಬಾಜುಕ.
ಏ ದೋಸ್ತ
ಏ ಮಕ್ಳ ಅಂಜಬೇಡ್ರಿ ನೀವು, ನೀವು ಅಂಜಬೇಡ್ರಿ.
ಬ್ಯಾಗ್ ತಗೋ, ಬ್ಯಾಗ್
ಏ ಮುಂದೆ ಬಾ. ಮಂತ್ರ ಹಳಿ ಮಂತ್ರ ಹುಳಿ ಮಂತ್ರ ಭಕ್ತರ. ಏ ನೀವು ಹೋಗ್ಬಿಡ್ರಿ ನಾ ಬಂತಿಲ್ಲಿ ಒಂದ್ ಕಡೆ
ಹೋಗ್ರ.
ಹೋಗ್ಬಿಡ್ರಿ ನಾ, ನಿಮ್ ಸನೆ ಕೊಟ್ಟ ಬರಲ್ಲ, ಹೋಗ್ಬಿಡ್ರದ.
ಹೋಗ್ಲಿ.
ಹಿಂದ್ ಬಂದೈತ್ರಿ, ನಾನ್ ಇರಂಗಿಲ್ರಿ.
ಏ ಶಿಷ್ಯ ಎಲ್ಲಿ ಹೋಗ್ಬೇಡ, ನಾ ಅದನ್ನ ಲೇ, ನಾ ಅದನ್ನ ಶಿಷ್ಯ, ಶಿಷ್ಯ, ನಾ ಅದನ್ನ. ಅಯ್ಯೋ ಹಳಿ ಮಂತ್ರ ಹುಳಿ ಮಂತ್ರ ಹುಳಿ ಮಂತ್ರ P P P P P P. ನನ್ನ ಮೇಲೆ ಕೊಂಡು ಶಕ್ತಿವಂತ.
ನನ್ನ ಬಿಡಿಸ್ತಿ, ನನ್ನ ಬಿಡುದಿಲ್ಲ ಈಗ.
ಹಳಿ ಮಂತ್ರ ಹುಳಿ ಮಂತ್ರ ಹಳಿ ಮಂತ್ರ ಹುಳಿ.
ನಿನ್ನ ಬಿಡುದಿಲ್ಲ, ಬೇಕಾದ ಮಂತ್ರ ಹಾಕಿನಿ, ಬಿಡಂಗಿಲ್ಲ. ಅವ್ರು ಬಿಟ್ಟು ನಿನ್ನ ಹಿಡಿತಾರೆ ಈಗ.
ಓ ಶಾಮ್ ಸುಮ್ ಶಾಮ್ ಜುಮ್ ಜಾಮ್ ಡುಮ್.
ಏನ್ ಬೇಕಾದ ಮಾಡಿ ಮಗ, ನೀನು ಬಿಡಂಗಿಲ್ಲ. ಬುಷಮ್ ಮಾಡು, ಪಿಶಮ್ ಮಾಡು, ಬಿಡಂಗಿಲ್ಲ ನಾವು ಅಟ್ಟ.
ಹಳಿ ಮಂತ್ರ ಹುಳಿ ಮಂತ್ರ ಹುಳಿ ಮಂತ್ರ ಹಳಿ ಮಂತ್ರ ಹುಳಿ ಮಂತ್ರ.
ಅವ್ರು ಬಿಟ್ಟು ನಿನ್ನ ಹಿಡಿತಾರ ಈಗ.